So guys, welcome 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 back to my another video. ಈ ವಿಡಿಯೋದ ನಿಮಗೆ ಇನ್ನೊಂದು vlog ಅದ. ಇವತ್ತು ಹೈದ್ರಾಬಾದ್ಲಿಂದ ಬಂದಾರ್ರಿ ನಮ್ಮ ಮನೆಗೆ ಸ್ಪೆಷಲ್ ಗೆಸ್ಟ್. ಬರ್ರಿ ಬರ್ರಿ ಬರ್ರಿ. ಈಗ ಇಲ್ಲಾರ ನೋಡ್ರ, ಹಾ ಇವ್ರ ನೋಡ್ರಿ ಕಾ, ಹೈದ್ರಾಬಾದ್ಲಿಂದ ಬಂದಳ ನಮ್ಮ ತಂಗಿ ಹೇಳ, ನಮ್ಮ ಕಾಕನ ಮಗಳ ನೋಡ್ರಿ ಕಾ.
ಆ ಹಳ್ಳ ಏನು ತಗೊಂಡಿದ್ದೆ? ಹಳ್ಳ ತೋರ್ಸ್.
ಹೇಳ ಮಾತಾಡ್ ತಂಗಿ, ಎಲ್ಲೋರಿ ಏನ್ ಮಾಡ್ತೀರಿ ಏನು ಅನು ಅಡೆ ಕೂಡೆ ಮಾತಾಡೆ ಮಾತಾಡ ಮಾತಾಡ್ ತಂಗಿ.
ಹಳ್ಳ ಏನು ಏ ಆಡೆ. Hello bye, hello hi, hello hi.
Hello hi
ಎಲ್ಲರೂ ಚೆನ್ನ
Hi friends ಅನು.
hi friends
ಇಲ್ಲಿ ಕೂಡು ಇಲ್ಲಿ ಕೂಡು ಇಲ್ಲಿ ಕುಂತು ಮಾತಾಡ.
ಎಲ್ಲರೂ ಚೆನ್ನಾಗಿದ್ದೀರಾ?
ಹಾ ಹಾಯ್ ಫ್ರೆಂಡ್ಸ್, ಏನ್ ಮಾಡ್ತೀರಿ ಏನು?
ಗಚ್ಚಿಲ್ಲ ಆಡು.
hi friends, ಏನ್ ಮಾಡತ್ತಿ?
ಎಲ್ಲೋರ್ ಲೈಕ್ ಮಾಡ್ರಿ ಏನು ಮಾತಾಡ್ಬೇಕ.
ಎಲ್ಲರೂ ಲೈಕ್ ಮಾಡ್ರಿ.
ಚಂದ ಹೇಳೆ ಸಾಲಿ.
ಹಾ ಯಾರು ಬಂದ್ರಿ ಹೈದ್ರಾಬಾದ್ಲಿಂದ?
ಹ್ಮ್
ಹೈದ್ರಾಬಾದ್ಲಿಂದ ಈ ಕಡೆ ಬಾ. ಹಾ ಇಲ್ಲಿ ಕೊಡು. ಹೈದ್ರಾಬಾದ್ಲಿಂದ ಯಾರು ಬಂದ್ರಿ?
ನಾ ಮಮ್ಮಿ ಇನ್ನ ಪಪ್ಪ
ಹ್ಮ್ ಹ್ಮ್ ನಿನಗ ಹೈದ್ರಾಬಾದ್ದಾಗ ಮನ್ಸ್ ಬರ್ತದೇನು ಇಲ್ಲಿ ಮನ್ಸ್ ಬರ್ತದ?
ಇಲ್ಲಿ ಹ್ಮ್
ಇಲ್ಲೇ ಹೈದ್ರಾಬಾದ್ದಾಗ
ಕ್ಯಾ ತಗೋ ಫೋನ್ ಜರ.
ಸಿಟಿದಾಗ ಬರಲ್ಲ ಮನ್ಸು.
ಕ್ಯಾ ಜರ.
ಹ್ಮ್ ಸಿಟಿದಾಗ ಬರಲ್ಲ, ಇಲ್ಲೇ ಬರ್ತದ.
ಹ್ಮ್
ಏನ್ ಮಾಡ್ತಾವ?
ಒಲ್ಲೆ ಏನೇನ್ ಮಾಡ್ತಿ ಏನ್ ಮಾಡ್ತಿ?
ಹ್ಮ್ ಅಲ್ಲಿ
ಹ್ಮ್
ಅಗೋ ಅಗೋತು ಕಾಕ ಯಾನೋ ಜುಕಾಲಿ ಮಾಡಿರು, ಮತ್ತೆ ಅದ್ರಾಗ ಆಡ್ಕೋತಾ ಕುಂತಿದೇವ್ ನಾ, ಅಕ್ಕ, ತೇಜು, ಅಮ್ಮು.
ಹ್ಮ್ ಹ್ಮ್ ಇಲ್ಲ ನೀ ಹೈದ್ರಾಬಾದ್ದಾಗ ಓಡಾಡಕ್ ಅದು ಚಂದ ಇರ್ತದ, ಅಲ್ಲಿ ಮನ್ಸ್ ಬರ್ಬೇಕು, ಇಲ್ಲಿ ಯಾಕೆ ಬರ್ತದ ನಿನಗ?
ಸ್ಕೂಲಿಗೆ ಹೋಗಿ.
ಹ್ಮ್
ಜ ನಿನ್ ಜೀವ ಇಲ್ಲಿರ್ಬೇಕಂತದೇನ ಚಿಟ್ಟದಾಗ ಇರ್ಬೇಕಂತದ ಏನ್ ಹೈದ್ರಾಬಾದ್ದಾಗೆ? ಎಲ್ಲಿ ಚಿಟ್ಟನೇ ಅಂದ್ರ ಹೈದ್ರಾಬಾದ್ ಫೇಲ್ ಅದ ಅಂದ್ರಿ ಎಲ್ಲ.
ಇಲ್ಲಿ
ಆ ಹಿಂಗ ಮತ್ ಸಾಲಿಗೆ ಇಲ್ಲಿಂದ ಹೋಗು, ಅಲ್ಲಿ ಯಾಕೆ ಹೋಯ್ತಿ?
ಮಾತಾಡು.
ಮಾತಾಡ, ಕ್ಯಾಮ್ರಾ ಮುಂದೆ ಮಾತಾಡ್ಬೇಕು, ಎಕ್ಸ್ಪೀರಿಯನ್ಸ್ ಬರ್ತದ, ಮಾತಾಡ್ಬೇಕು.
ನಿಮ್ಮ ಶಾಲಿಗೆ ಹೋಯ್ತಿ?
ಹ್ಮ್
ನಿಮ್ಮ ಮಿಸ್ ಏನ್ ಕಲಿಸ್ತಾರ?
ನಿಮ್ಮ ಮಿಸ್ ಏನ್ ಕಲಿಸ್ತಾರೆ ಹೇಳ, ನಿಮ್ಮ ಮಿಸ್ ಹೆಸರು ಹೇಳಿ, ಇಲ್ಲಿ ಎಲ್ಲರೂ ನೋಡ್ತಾರ ಅವ್ರಿಗೆ ಹೇಳ. ಹಾ ಹೇಳ, ನಿಮ್ಮ ಮಿಸ್ ಹೆಸರು ಹೇಳ ಹೇಳ.
ಮಿಸ್ ಶಾಲಿಗೆ ಹೋಗಲ್ಲ ಹೋಗು.
ಸ್ವಲ್ಪ ನಾಚಲತ್ತಾಳ್ರಿ ಆಕಿ, ಕ್ಯಾಮ್ರಾ ಮುಂದೆ ಬರ್ಲಕ್.
ಮಿಸ್ ಹೆಸರು ಹೇಳ. ನಿಮ್ಮ ಮಿಸ್ ಶಾಲಿಗೆ ಹೋಯ್ತಿಲ್ಲ?
ಮಿಸ್ ಹೆಸರು ಹೇಳ, ನಿಮ್ಮ ಟೀಚರ್ ಹೆಸರು ಹೇಳ. ಟೀಚರ್
ಶರಿ ಟೀಚರ್.
ಚಂದ ಹೇಳು.
ಶೋರಿ. ಹಾ ನಿಮ್ಮ ಶೋರಿ ಮ್ಯಾಮ್ ಏನೇನು ಹೇಳ್ತಾರ ನಿಮ್ಗೆ, ಏನೇನು ಕಲಿಸ್ತಾರ ಹೇಳ.
ಹ್ಮ್
ಯಾಕಂತ ಮಾಡಕ್ಕೆ ಕುತ್ಗಿರಿ
ಶೋರಿ ಮ್ಯಾಮ್ ನಿನಗೆ ಏನೇನು ಕಲಿಸ್ತಾರ ಹೇಳ.
ಎ ಬಿ ಸಿ ಡಿ ಇನ್ನ ಒನ್ ಟೂ ತ್ರೀ.
ಹಾ ಹಾ ಹಾ
ನೀರು ಕಾಣಲ್ಲ.
ಹ್ಮ್ ಇನ್ನ ಯಾನು
ಹೊಡಿತಾರಿಲ್ಲ?
ಹ್ಮ್
ಹೊಡಿಬೇಕೇನು ಹೊಡಿಬ್ಯಾಡ್ದ ನಿಮ್ಮ ಮೇಡಮ್ ನಿನಗೆ?
ಖಾಲಿ ಸತಾಸ್ದುದೇ ಹೊಡಿ ಹೊಡಿತಾರೆ.
ಹ್ಮ್ ದಿನ ಜೀವನ ನಿನ್ನ ಸಾಲಿಗೆ ಹೋಗ್ಬೇಕಂತದೇನು ಹೋಗ್ಬೇಡ್ದಂತದ ತಂಗಿ? ಹೋಗ್ಬೇಡ್ದೆ ಮನೆಗೆ ಓಡಾಡ್ಬೇಕಂತದ ಸಿರ್ಪು.
ಹ್ಮ್ ಅದಕ್ಕೆ ಅದಕ್ಕೆ ನಾಲ್ಕು ದಿನ ಚುಟ್ಟಿ ಹೊಡೆದೆ.
ಹ್ಮ್ ಇಲ್ಲಿ ನೀನು ಎಂದರ ಸಾಲಿಗೆ ಹೋಗ್ಬೇಡ್ದಂತ ಜೀವ ಅಂದ್ರೆ ಏನ್ ಮಾಡ್ತಿ?
ಹ್ಮ್
ಸಾಲಿಗೆ ನಿನಗೆ ಗೊತ್ತು ನಿನ್ ಮನ್ಸ್ ಸಾಲಿಗೆ ಹೋಗ್ಬ್ಯಾಡ್ದಂತಂದ್ರೆ ಏನ್ ಮಾಡ್ತಿ ಅವಾಗ?
ಅವಾಗೂ ಯಾನ್ ಮಾಡ್ತಾ ಫೋನ್ ನೋಡ್ಕತ್ ಕೊಡ್ತಾ.
ಹ್ಮ್ ಇಲ್ಲ ಪಪ್ಪ ಹೋಗೋ ಅಂತಾರಿಲ್ಲ ದಿನ ಸಾಲಿಗೆ ಹೋಗೋ ವಯಸ್ಸು ಅಂದ್ರ ಅವಾಗ ಏನ್ ಮಾಡ್ತಿ?
ಹ್ಮ್
ಏನ್ರ ಐಡಿಯಾ ಐಡಿಯಾ ಹ್ಮ್ ಹ್ಮ್
ಅವಾಗ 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 ಐಡಿಯಾ ಏನೋ, ನಂದು ನೆತ್ತಿ ನೋಯ್ಸ್ಲತ್ತದ ಹೋಗಲ್ಲ, ನಂದು ನಂದು ಹೊಟ್ಟಿ ನೋಯ್ಸ್ಲತ್ತದ ಹೋಗಲ್ಲ ಅಂದ್ರೆ ಇದು
ಹಾ ಆಯ್ತು ಮುಗಿತೆ. ಅಂದ್ರ ಎಂದ ಸಾಲಿಗೆ ಹೋಗ್ಬೇಡ್ದಂತ ಜೀವ ಗೊತ್ತ ಐಡಿಯಾ ತೆಗಿತಂದ್ರ.
ಹ್ಮ್ ಹ್ಮ್ ಖಾಲಿ ನಾ ತೆಗ್ಯಾಲ, ನಮ್ಮ ಮಮ್ಮಿ ನಮ್ಮ ಮಮ್ಮಿ ಪ್ಲಾನ್ ಮಾಡ್ತಾರ.
ಆ ಹ್ಮ್ ಹಾ ಅಂದ್ರ ನಿನ್ನ ನಿಮ್ಮ ಮಮ್ಮಿ ಸಪೋರ್ಟ್ ಮಾಡ್ತಾರಂದ್ರ, ಮಮ್ಮಿ ಗೊತ್ತ ಹೋಗಲಿ ಅಂದಿ ಅಂದ್ರ ನಿಮ್ಮ ಮಮ್ಮಿ ನಿನಗೆ ಹೇಳ್ತಾರ ತಲೆನ ಇಲ್ಲತ್ತದ ಅಂತ ಹೇಳಂತ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ ನೋಡ್ರಿ ಫ್ರೆಂಡ್ಸ್, ಸಪೋರ್ಟ್ ಮಾಡ್ತಾರಿಲ್ಲ. ಮತ್ತ ಈಗ ಏನ್ ಹೇಳ್ತೀಯ ಆಡಿಯನ್ಸ್? ದಿನ ಸಾಲಿಗೆ ಹೋಗುದ್ ಹೋಗ್ಬೇಕ ಹೋಗ್ಬೇಕೇನೋ ಹೋಗ್ಬೇಡ್ದ ಈಗ ಎಲ್ಲರು?
ಎಲ್ಲರೂ ಎಲ್ಲರೂ ಹೋಯ್ತಾರ ಖರೆ, ನಾ ಹೋಗಲ್.
ಹ್ಮ್ ಸಾಲಿ ಅಂದ್ರೆ ಇಷ್ಟ ಇಲ್ಲ, ಮನೆಗೆ ಇಷ್ಟ.
ಹ್ಮ್ ಹ್ಮ್
ಆ ದಿನ ಸಾಲಿಗೆ ಹೋಗ್ಬೇಕು, ಬರಿಬೇಕು, ಓದ್ಬೇಕು. ಹ್ಮ್ ಹ್ಮ್ ಏನ್ ಬಿ ಐಡಿಯಾ ಮಾಡಬಾರ್ದು. ಇವತ್ತು ಹೋಗಲ್ಲ ಅಂದ್ರ ಮತ್ತ ಯೋಚನೆ ಹೊಸ ಹೊಸ ತರಬ್ಯಾಡ್ದು ನೋಡು.
ಏಹೇ, ಒಂದಿನ ಹೋಯ್ತ, ಒಂದಿನ ಹೋಗಲ್, ಒಂದಿನ ಹೋಯ್ತ,
ಹ್ಮ್ ಅಂದ್ರ ಸೆವೆನ್ ಡೇಸ್ದಾಗ ಎಷ್ಟ್ ಎಷ್ಟ್ ದಿನ ಹೋಯ್ತೀನಿ? ಏಳು ದಿನದಾಗ ಸಾಲಿ
ಐದ್ ದಿನ ಹೋಯ್ತ.
ಐದ್ ದಿನ ಹೋಯ್ತಿ, ಎರಡ್ ದಿನ ಐಡಿಯಾ ಮಾಡ್ತೀಯನ್ರ? ಏನಂತೀಯ ಐಡಿಯಾ?
ಐಡಿಯಾ ತಲೆನ ಇಸ್ಲತ್ತ ಇದು
ಹ್ಮ್ ನಿನ್ ಹಾ ಅವಾಗ ಪಪ್ಪಿ ಅಂಕಲ್ ಏನಂತಾನ?
ಅವಾಗು ಸರಿ ಸರಿ, ಎರಡು ದಿನ ಏನು ಇವತ್ತು ಒಂದ್ ದಿನ ಏನು ಡುಮ್ಮ ಹೊಡಿ ಹಿಂಗಂತ.
ಹ್ಮ್ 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 ಹಾ ಅಂದ್ರ ನೀ ಎಂದ ಸಾಲಿಗೆ ಹೋಗಲ್ಲ ಅಂತ ಯಾವಾಗ ನಿಮ್ಮ ಮಮ್ಮಿಯವ್ರು ನಿನಗೆ ಸಪೋರ್ಟ್ ಮಾಡ್ತಾರ.
ಹ್ಮ್ ಹ್ಮ್
Okay, this is true. Hmm <laughs> ಮತ್ತ ನಿಮ್ಮ ಶಾಲೆಗೆ ನಿಮ್ಮ ಫೇವ್ರೇಟ್ ಮಿಸ್ ಯಾರ?
ಹ್ಮ್
ಹ್ಮ್
ನಮ್ಮ ಫ್ರೆಂಡ್ಸೇ ಅದ ಖಾಲಿ.
ಮಿಸ್ ಅದು ಫೇವ್ರೇಟ್ ಇಲ್ಲ. ಎಸ್ ಮಂದಿ ಯಾರ ಫ್ರೆಂಡ್ಸ್?
ಫ್ರೆಂಡ್ಸು
ಹಾ
ಗ್ಯಾರ ಅದ.
ಗ್ಯಾರ ಅಂದ್ರ ಗ್ಯಾರ ಮಂದಿ ಹಿಂಗೆ ಐಡಿಯಾನೇ.
ಹ್ಮ್
ಹ್ಮ್
ಖರೆ ನನ್ನ ಫ್ರೆಂಡ್ಸ್ ಅವರೆಲ್ ಅವರೆಲ್ಲರೂ ಇಲ್ಲ, ಖಾಲಿ ಖಾಲಿ ನಾಲ್ಕೈದು ಹರ.
ಹ್ಮ್ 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 ಅವ್ರ ಇನ್ನ ಗ್ಯಾರ ಗ್ಯಾರ ಅಂದಿಲ್ಲ.
ಮೂರ್ ಗರ್ಲ್ಸ್ ಹರ, ಒಂದ್ ಜಾನೋ ಬಾಯ್ ಹನ.
ಬಾಯ್ ಬಿ ಫ್ರೆಂಡ್ ಮಾಡ್ಕೊಡಿದಿ ಅಂದ್ರ ದಬಾಸ್ ಹುಷಾರಿದ್ದ ಅಂದ್ರ.
ಹ್ಮ್
ಏನೇನ್ ಮಾಡ್ತೀರಿ ದಿನ ಸ್ಕೂಲಿಗೆ ಹೋಗಿ ನೀವು?
ದಿನ ಕಲ್ತಿ ಹೋಯ್ತೇವ್ ಲಂಚ್ ಲಂಚ್ ಇದು ಹೊಸ ಆದ್ರ್ಯಾನ ಹಲ್ಲ.
ಹ್ಮ್ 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 ಬಾಯ್ ಹೆಸರೇನದ?
ಬಾಯ್ ಹೆಸರು ಒಂದ್ ಹೆಸರು ಬಿ ಅಭಿಲಾಷೆ ಅದ.
ಹ್ಮ್ ಐ ಖರೆ ಹೇಳ, ಸುಳ್ಳು ಆಡ್ಬೇಡ.
ಅಭಿಲಾಷೆ ಅದ ಖರೆ.
ಅಭಿಲಾಷೆ.
ಹ್ಮ್
ಹಾ, ಗರ್ಲ್ ಹೆಸರು, ಹುಡುಗಿಯರ ಹೆಸರು, ಹುಡುಗಿಯರ ಹೆಸರು.
ಹ? ಒಂದ್
ಹ್ಮ್ ಸೀದಾ ಕೂಡ್ಬೇಕಿಲ್ಲ, ನೋಡ್ತಾರ ಮಂದಿ ನಿನಗೆಲ್ಲ. ಹಾ ಈಗ ಹುಡುಗಿಯರ ಹೆಸರು.
ಒಂದ್ ಯಾನೋ
ಹ್ಮ್
ಫಾತಿಮಾ ಅದ.
ಹಾ ಫಾತಿಮಾ. ಮತ್?
ಇನ್ನ ಒಂದ್ ಯಾನೋ
ಹ್ಮ್
ಏನಂತಂದ್ರೆ ನಂದು ನಂದು ಹೆಸರ ನಂದು ಹೆಸರು ಏನದ?
ವೈಶು.
ಮತ್ತೆ ಆಕಿಂದ ಹೆಸರು ಬಿ ವೈಶುನಿ ಅದ.
ನೀ ಸುಳ್ಳು ಆಡಬೇಡ, ಏಟು ಸುಳ್ಳು ಆಡ್ತೀವಿ.
ಐ ಸುಳ್ಳು ಆಡತಿಲ್ಲ, ಖರೆ ಆಡತ್.
ಹ್ಮ್ ಸೊ ಗೈಸ್, ನಾನು ನಿಮ್ಗೆ ಒಂದು ಸ್ಪೆಷಲ್ ಮೂಮೆಂಟ್ ತೋರಿಸ್ತೆ ಈಗ. ಯಾವ ರೀತಿ ಮೂಮೆಂಟ್ ಅದಪ್ಪ ಅಂದ್ರೆ, ಇವತ್ತು ಅಕ್ಕ ತಮ್ಮ ಅನ್ನೋದು ಪ್ರೀತಿ ಯಾವ ರೀತಿ ಇರ್ತದ ಅಂದ್ರೆ, ನಮ್ಮ ಮನ್ಯಾಗ ಇಬ್ಬರು ಶಾಣಪರ್ಗಳವ ಅಂದ್ರೆ ಅವ್ರು ಯಾವ ರೀತಿ ಆಳತ್ತಾರ ನಾನು ನಿಮಗೆ ಈ ವಿಡಿಯೋದಾಗ ತೋರಿಸ್ತಾ. ಸೊ ಗೈಸ್, ನೀವು ನೋಡ್ಬೇಕು ಆಕಿ ಹಂಗ ಆಡಸ್ಲತ್ತಾಳ ನೋಡ್ರಿ. ಆಡಸ್ತಂಗಿ ತಮ್ಮಗ ಆಡಸ್ ನೋಡ್ರಿ ಟಕ್ಲಿಯ, ಈ ಟಕ್ಲಿ ನೋಡ್ರಿ. ಅಕ್ಕ ನೋಡ್ರಿ, ಆಕಿ ಯಾ ಮಾಡತ್ತಾಳ ನೋಡ್ರಿ. ಅವನಿಗೆ ಒಳ್ಳ ಏ ಬಾ ಬಾ ಬಾ. ಅವ ನೋಡ್ರಿ, ನಾನು ನೋಡ್ತಿಲ್ಕೆ ಬರ್ತಾನೆ ಅಂತ ನಾವ ನೋಡ್ರಿ. ಆಡಸೆ ತಂಗಿ,
ಹಾ ಆ
ಬಾರೋ ಟಕ್ಲಿ. ನೋಡ್ರ ಅವ ಹಾಕೋ ನೋಡ್ರಿ ನೋಡ್ರ ಅವ್ರಿಬ್ಬರು ಯಾ ಮಾಡತ್ತಾರ ನೋಡ್ರಕ್ಕ ನೋಡ್ರಕ್ಕ. ಹ್ಮ್ ಬಾರೋ ಟಕ್ಲು, ಬಾ, ಬರ್ತಿ ಬಾ ಏ, ಬಾ ಬಾ ಬಾ.
ಹೋಗು ಹೋಗು.
ಏಯ್ ಈಗ ಬಂದನ್ ನೋಡ್ರಿ ಇವ. ಬಾರಿ ವಯಸ್ಸು ಈ ಕಡೆ ಕುಣ್ಣಿ, ಇಲ್ಲಿ ಬಾ, ಇಲ್ಲಿ ಬಾ ಕಾಣ. ಏನ್ ನೋಡತ್ತಿದ್ಯಾ? ಅದು ಖಾಲಿ ಲೈಟ್ ಅದ, ನಿನಗೆ ಏನ್ ಬಿ ಕಾಣಲ್ಲ, ಅದು ಉಲ್ಟಾ ಹಿಡ್ದಿದ. ಆ
ವಶು ಮಾತಾಡೋ ಸರಿ.
ಏನೇ ಮಾತಾಡ್ತಂಗಿ, ಹಂಗ ಆಡಸ್ತಿ? ಆಡಸ್ ಆಡಸ್ ನಾನಿ ವಾಳ್.
ಟಕ್ಲರು ವೇದು.
ಹಾ ನೋಡ್ರಿ ಕ ಕೂಡು ಒಟ್ಟ ಸುಮ್ಮನ್ ಕೂಡು. ಕೂಡು. ಈಗ ನೋಡ್ರಿ, ಆ ಮಾಡ್ತಾನ ನೋಡ್ರಿ ಇವ ಒಂದ್ ಜಾಗದಲ್ಲಿ ಕೂಡಲಿ. ಆಡಸ್ತಂಗಿ ಇವ್ನಿಗೆ ಆಡ ನೋಡ್ರಿ. ನೋಡಿ ನೋಡ್ರಿ ಯಾವ ರೀತಿ ಅವ್ರ ಆಟ ಮಾಡತ್ತಾರಂತ ನೋಡ್ರಿ ಇಬ್ಬರು, ತಂಗಿ ಅಕ್ಕ ತಮ್ಮ ಅರ ಇಬ್ಬರು ಜಸ್ಟ್.
ಆ ಆ ಆ ಆ
ಅಡೆ ಈಗ ನೋಡ್ರಿ ಜಾಗದ ಆಡ್ರಿ. ಏ ಬಿಡು, ಕೂದಲು ಹಿಡ್ದು ಎಳ್ಳೆತನ. ಆ ಕೂದಲು ಹಿಡ್ದು ಎಳ್ಳೆತನ ಅಂದ ತಂಗಿ, ಕೂದಲು ಹಿಡ್ದು ಎಳ್ಳೆತನ ತಮ್ಮ. ಆ ಕೂದಲು ಹಿಡ್ದು ಎಳ್ಳೆತನ ಅಂತ ನೋಡ್ರಿ.
ಹ್ಮ್
ಏನೋ ಟಾಕ್ಲಿ, ಕೂದಲು ಹಿಡ್ದು ಎಳಿತಿ? ಹ್ಮ್ ಕೂದಲು ಹಿಡ್ದು ಎಳಿತಿ? ಕೊಲ್ ನೋಡ್ರವ ಏನ್ ನೋಡತ್ತಾನ ಅಂದ್ರ ಇವ ಯಾಕೋ ಹಿಂಗ್ ಕೂಡಿಸ್ಯಾನ ಅಂದಪ್ಲೆ.
ಮತ್ತ ಹಂಗ ಹಂಗ ಬೈಡಿ ಅನ್ಕೊಂಡಿನ್ ಹೋಗ್ತಿದ್ವಿ ಬಂದತ್ತ
ಒಲ್ಲಿ ಹೈದ್ರಾಬಾದ್ದಾಗ ಅವ ಇಲ್ಲಿ ಇಂತ ಪರ್ಗಳು.
ಇಂಥವು ಖಾಲಿ ಎಡ್ಡೆ ಅವ.
ಹ್ಮ್ ಎಡ್ಡೆವ ಇಲ್ಲೇ ಅವ ಅಂದ್ರ.
ಮನ್ಯಾಗ ಮನ್ಯಾಗಿದ್ ನೋಡ್ ಕುಂತಿದ.
ಎಲ್ಲಿದ್ದೀನಿ? ಬಂದಿದ್ದೀವಿ, ಹೊಂಟಿದ ನಡಿ. ಹೋಗಿ ಹೋಗಿ, ಸಾಕ್ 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 ನಿಕ್ ಸಾಕ್. ಹೋಗದ್ದ ನನಗೆ ಹೊರಗೆ ಹೊರಗೆ ಹೋಗದ್ದ.
ಏ ಜರ ಆಡಸ್ರಿ ಕೂಸಿಗೆ.
ನಡಿ, ಒಂದ್ ಕಡೆ ನಡಿ ನಡಿ, ಬಾಕಿ ನಡಿ.
ನಾ ಬಿ ಬರ್ತಾನು.
ಬರ್ತಾನೆ ಗಾಡಿ ನೋಡಿದ್ರೆ ಬೆನ್ ಹತ್ತಾನ. ಇವ್ರ ಪಪ್ಪಾಗರ ಅವ್ರ ಮತ್ ನಿಂದ್ರಸು ಅಂತ ಬೈತಾರ.
ಅಯ್ಯ,
ಸಾಕ್ ಸಾಕ್ ಸಾಕ್. ಬೈ ಬೈ ಬೈ. ಹಲ್ಲಿ ಹಲ್ಲಿ
ಹಂಗೆ ಆಯ್ತದ.
ಬಿತ್ತಕೋ ಮುಕುಡ್ಯ. ನಡಿ ನಡಿ.
ಅಂಜಸ್ ಜರ, ಅಂದಸ್ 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 ಜರ, ಸಿಟ್ ಮಾಡ್ತ
ಬೈ, ಜರ ಸಿಟ್ಟು ಮಾಡ.
ಏಯ್
ಏ ಸುಮ್ ಕುಡ್ರಿ ಕೂಸಿಗೆ.
ಅವ್ ತುಟಿ ಎಲ್ಲ ಹ್ಯಾಂಗ ತಿಗ್ತಾನ ಜರ ಬೈ.
ಇನ್ನೊಂದ್ ಜರ ನೀ ಹಂಗ.
ಬೈನಿ
ಹಾಯ್ ಏಯ್, ನೋಡ್ ಮತ್ತೆ.
ಚಂದ ಬೈ.
ಅಕ್ಕು ಅಳ್ಳತನ್ ನೋಡ್ರಕ್ಕ.
ಏಯ್, ಯಾರಿಗೆ ಹುಡುಕ್ಲತ್ತಿ? ಮುಚ್ ಮುಚ್ ಮುಚ್, ಬಾಯ್ ಮುಚ್ ಅಕ್ಕ ನಿನಗೆ.
ಏ ಗಪ್, ಅಳ್ಬೇಡ ಅಳ್ಬೇಡ, ಗಪ್ಬಿಡಿ, ಅಳ್ಬೇಡ. ಅಳ್ಳತನ್ ಫ್ರೆಂಡ್ಸ್ ಅವ ಅಳ್ಳತನ್ ನೋಡ್ರಿ.
ಆ, ಇಲ್ಲ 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 ಅಕ್ಕ, ಅರೆ ಅರೆ, ಕಲ್ಲಡಕ ಕಲ್ಲಡಕ ಅಕ್ಕ, ಕಲ್ಲಡಕ ಕಲ್ಲಡಕ ಕಲ್ಲಡ ಕಲ್ಲಡ ಕಲ್ಲಡ.
ಸಾರಿ ಅನ್ರಿ ಆಕಿ.
ಅಮ್ಮ ಮಾದೇನೆ, ಅಮ್ಮ ಮಾದೇ, ಅಮ್ಮ ಮಾಡಿದೆ.
ಏ ಟಕ್ಲಿಯಾ ಟಕ್ಲಿಯಾ
ಟಕಲೆ ಟಕಲೆ ಅಂತ.
ಅಯ್ಯ.
ಸರಿ, ನಡಿ ನಡಿ.
ಸೊ ಗೈಸ್, ಈಗ ಜರ ವಿಡಿಯೋ ಮಾಡದ್ದೆ, ಈಗ ಜರ ಎಲ್ಲ ಟೈಮ್ ಪಾಸ್ ಮಾಡಿದೆವು, ಹೊರಗೆ ಕುಂತು ಎಲ್ಲ ನಮ್ಮ ತಮ್ಮದೇರ್ ತಂಗಿದೇರ್ ಕೂಡ. ಈಗ ಸ್ವಲ್ಪ ಎಡಿಟ್ ಮಾಡದ್ದ, ವಿಡಿಯೋ ಅದು ಶೂಟ್ ಮಾಡ್ಬೇಕಲ್ಲ, ಟೆಕ್ ಚಾನಲ್ ಭೀ ಅದ. ಸೊ ಅದಕ್ಕೆ ಭೀ ಕಂಟೆಂಟ್ ಬೇಕಾಯ್ತದ. ಅದಕ್ಕೆ ಎಲ್ಲ ಕಂಟೆಂಟಿಗೆ ವಿಡಿಯೋ ಶೂಟ್ ಮಾಡ್ತಾ, ವಿಡಿಯೋ ಶೂಟ್ ಮಾಡಿ ನೀವು ನೋಡ್ಬೋದು. ಜಸ್ಟ್ ಎಡಿಟಿಂಗ್ ಸಲಕ್ಕೆ ಹಾಕಿದ ಆಡಿಯೋ, ಆಡಿಯೋ ಎಡಿಟ್ ಮಾಡ್ತಾ, ಆಡಿಯೋ ಎಡಿಟ್ ಮಾಡಿ ಇದಕ್ಕೆ ಏನದಂದ್ರೆ ವಿಡಿಯೋದಾಗ ಸೆಟ್ ಮಾಡ್ಬೇಕಾಯ್ತದ. ಆಡಿಯೋ ಎಡಿಟ್ ಮಾಡಿ ಅದು ಅటు ಡೈರೆಕ್ಟ್ ಆಡಿಯೋ ಇಟ್ಟರೆ ಹೆಂಗಾಯ್ತದ ಅಂದ್ರೆ ಪೂರಾ ನಾಯ್ಸ್ ಬರ್ತದ, ಕ್ಲಿಯರ್ ವಾಯ್ಸ್ ಬರಲ್ಲ. ಸೊ ಅದಕ್ಕೆ ಏನದಂದ್ರೆ ಅಟ್ ಅಲ್ಲ ಆಡಿಯೋ ಎಡಿಟ್ ಮಾಡ್ಬೇಕಾಯ್ತದ. ಇದು ಲೆಕ್ಸಿಸ್ ಆಡಿಯೋದಾಗ ಎಡಿಟ್ ಮಾಡ್ತದೆ. ಅದು ಓನ್ಲಿ ಆಡಿಯೋ ಒಂದು ಕಡೆ ನಾವು ಏನು ಭೀ ಹೇಳ್ತೇವಿಲ್ಲ, ಅದು ಒಂದು ಕಡೆ ಎಡಿಟ್ ಮಾಡಬೇಕು ಮತ್ತು ಸ್ವಂತ ವೀಡಿಯೋ ಹಚ್ಬೇಕು. ಅದ್ರ ಮೇಲೆ ಕ್ಲಿಪ್ ಮ್ಯಾಚ್ ಆಗಪ್ಲೆ ಹಚ್ಚಿ ಬಿಡೋದಿರ್ತದೆ. ಸೊ ಗೈಸ್, ಟೈಮ್ ನೋಡ್ಬೋದು ನೀವು ಪೂರ ಎಷ್ಟು ಆಗ್ಯದ ಅಂದ್ರೆ ಟೈಮ್ ಆಗ್ಯದ ಪೂರ ಹನ್ನೆರಡು ಗಂಟೆ ಆಗ ಒಂದದ ಹನ್ನ ಹನ್ನೊಂದು ಮೂವತ್ತೊಂಬತ್ತು ಆಗ್ಯದ. ಸೊ ಇವತ್ತಿಂದ ಏನೇನು ಆಗ್ಯದ ಪೂರ, ಇವತ್ತಿಂದ ಪೂರ ಆ್ಯಕ್ಟಿವಿಟೀಸ್ ಈ ವಿಡಿಯೋದಾಗ ಸಿಗ್ತದೆ ನಿಮಗೆ. ಈ ವಿಡಿಯೋ ವ್ಲಾಗ್ ಚಂದ ಅನ್ನಿಸ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ತಂಗಿ ಹೇಳ ನಿಮಗೆ ಸಿಟಿದಾಗ ಆಕಿ ಮನ್ಸು ಬರ್ತದ, ಹಳ್ಳಿದಾಗ ಮನ್ಸು ಬರ್ತದ ಅಂತ. ನೀವು ಭೀ ಸಿಟಿಲಿ ನೋಡತ್ರ ನಿಮ್ದು ಅನಿಸಿಕೆ ಏನದ ಅಂತ ಈ ವಿಡಿಯೋದಾಗ ಕಮೆಂಟ್ ಮಾಡಿರಿ. ಮತ್ತು ನಾಳಿನ ವ್ಲಾಗ್ದಾಗ ಸಿಗಮಿ. Good bye.